ಚಂದ್ರಪ್ಪನವರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನ ನೆರವೇರಿಸಿದ್ದಾರೆ ದಯಮಾಡಿ ಅವರು ಬಂದು ಉದ್ಘಾಟನಾ ನುಡಿಗಳನ್ನು ಆಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ ವೇದಿಕೆಯ ಮೇಲೆ ಎಲ್ಲ ಗಣ್ಯರೇ ಹಾಗೂ ನೆರೆದಿರುವ ಬಂಧುಗಳೇ ವೆಂಕಟರಾಜು ಅವರು ಸ್ವಲ್ಪ ಆತರದಲ್ಲಿ ಇದ್ದಾಗ ಕಾಣಿಸ್ತಾ ಇದೆ ಏಕೆ ಅಂತಂದ್ರೆ ಇಷ್ಟು ಬೇಗ ಉದ್ಘಾಟನಾ ಅಂದ್ಕೊಂಡಿರ್ಲಿಲ್ಲ ಇನ್ನೂ ಒಂದಷ್ಟೇನೋ ಅವರು ಮಾತಾಡಿ ಆಮೇಲೆ ಕರೀತಾರೆ ನಾನು ಅಂದ್ಕೊಂಡಿದ್ದೆ ಆದರೆ ಈ ಸಮಾರಂಭದ ನಂತರ ನಾಟಕ ಇರೋದರಿಂದ ಬಹುಶಃ ನಾಟಕಕ್ಕೆ ಹೆಚ್ಚು ಮಹತ್ವನೂ ಇರೋದರಿಂದ ಹೆಚ್ಚು ಮಾತಾಡಬಾರ್ದು ನಾವು ಅನ್ನೋ ಪರೋಕ್ಷ ಸೂಚನೆಯನ್ನು ಅವರು ಕೊಟ್ಟಿರ್ಬೋದು ಅಂತ ಭಾವಿಸ್ಕೊಂಡು ಸಾಧ್ಯವಾದಷ್ಟು ಬೇಗ ನನ್ನ ಮಾತುಗಳನ್ನು ಮುಗಿಸೋಕ್ಕೆ ಇಷ್ಟಪಡ್ತೇನೆ ಜೊತೆಯಲ್ಲಿ ಪತ್ರಿಕೆಯ ಸುರೇಶ್ ಅವರು ನನಗೆ ಪರಿಚಯ ಇರಲಿಲ್ಲ ವೆಂಕಟರಾಜು ಅವರೇ ಅವರನ್ನು ನನಗೆ ಪರಿಚಯ ಮಾಡಿಕೊಟ್ಟಿದ್ದು ಮತ್ತು ಈ ಸಮಾರಂಭಕ್ಕೆ ನಾನು ಬರೋದಕ್ಕೆ ವೆಂಕಟರಾಜು ಅವರೇ ಮುಖ್ಯವಾದಂಥ ಕಾರಣ ವೆಂಕಟರಾಜು ಅವರು ಒಳ್ಳೆಯ ಕಲಾವಿದರು ನನಗೆ ಸ್ನೇಹಿತರು ನನ್ನ ಕೆಲವು ಚಿತ್ರಗಳಲ್ಲೂ ಅವರು ಅಭಿನಯಿಸಿದ್ದಾರೆ ಸೊ ಅವರ ಸ್ನೇಹದ ಕಾರಣಕ್ಕಾಗಿ ನಾನು ಇಲ್ಲಿ ಬಂದು ನಿಂತ್ಕೊಂಡಿದ್ದೇನೆ ಜೊತೆಯಲ್ಲಿ ಪತ್ರಿಕೆ ಬಗ್ಗೆ ನಾನು ಕೆಲವು ಸಂಚಿಕೆಗಳನ್ನು ನೋಡಿದಾಗ ನನಗೆ ಒಂದು ಮಾತನ್ನು ಹೇಳಿದೆ ಅವರು ನಾಲ್ವಾಡಿ ಕೃಷ್ಣರಾಜ್ ಒಡೆಯರ್ ಅವರ ಬಗೆಗೆ ಒಂದು ಮುಖಪುಟ ಲೇಖನ ಅವರ ಪತ್ರಿಕೆಯಲ್ಲಿ ಬಂದಿದೆ ಈ ಸಾರಿಯ ಪತ್ರಿಕೆಯೂ ಅಷ್ಟೇನೇ ಅಂದರೆ ಸಾಮಾನ್ಯವಾಗಿ ಈ ಟ್ಯಾಪಲಾಯ್ಡ್ಗಳಲ್ಲಿರುವ ಕೆಲವು ಪ್ರವೃತ್ತಿಗಳಿದಾವಲ್ಲ ಅದೇನೂ ಇಲ್ಲದಂತೆ ಗಂಭೀರವಾದಂತಹ ವಿಷಯಗಳನ್ನು ಕುರಿತ ಒಂದು ಲೇಖನಗಳನ್ನು ಅವರ ಪತ್ರಿಕೆಯಲ್ಲಿ ನೋಡಿದೆ ಹಾಗಾಗಿ ನನಗೆ ಆ ವಿಷಯದ ಕಾರಣಕ್ಕಾಗಿ ಸುರೇಶ್ ಅವರು ಮತ್ತು ಅವರ ತಂಡವನ್ನು ನಾನು ಮೊದಲು ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ ಇದರಲ್ಲಿ ಇನ್ನೂ ಒಂದು ವರ್ಷ ತುಂಬಿಲ್ಲ ಅದಕ್ಕೆ ಸಾಕಷ್ಟು ಕಾಲ ಆ ಪತ್ರಿಕೆ ಬದುಕಿರಲಿ ಮತ್ತು ಜನರ ಮನಸ್ಸನ್ನು ಬದುಕಿಸ್ತಾ ಇರಲಿ ಅಂತ ನಾನು ಹಾರೈಸ್ತೇನೆ ಈ ವಿಶ್ ವಿಶ್ವ ಪತ್ರಿಕಾ ದಿನಾಚರಣೆ ಅಂತ ಆಯೋಜಿಸಿದ್ದಾರೆ ಆನಂತರ ವಿಚಾರ ಸಂಕಿರಣದ ಒಂದು ಸನ್ನಿವೇಶದಲ್ಲಿ ಅಥವಾ ಸಂದರ್ಭ ಅಂದ್ಕೊಂಡು ಗೆಳೆಯ ಮುಕುಂದರಾಜ್ ಅವರು ಅವರು ಉಪನ್ಯಾಸವನ್ನು ನೀಡಲಿದ್ದಾರೆ ಈ ವಿಶ್ವಪತ್ರಿಕಾ ದಿನಾಚರಣೆ ಇದೆಯಲ್ಲ ಇದು ವಾಸ್ತವವಾಗಿ ಮೊದಲು ವಿಶ್ವಪತ್ರಿಕಾ ದಿನಾಚರಣೆ ಅಂತ ಅಲ್ಲ ಇದ್ದದ್ದು ಇದು ವಿಶ್ವಪತ್ರಿಕಾ ಸ್ವಾತಂತ್ರ್ಯ ದಿನಾಚರಣೆ ಅಂತ ಇದ್ದದ್ದು ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪತ್ರಕರ್ತರು ಸೇರಿ ಇಂಥದ್ದೊಂದು ಒತ್ತಾಯವನ್ನು ತರ್ತಾರೆ ಅಂದರೆ ಈ ಪತ್ರಿಕೆಗಳ ಸ್ವಾತಂತ್ರ್ಯವನ್ನು ಅದರ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕಾಗಿದೆ ಆ ಹಕ್ಕುಗಳ ರಕ್ಷಣೆಗಾಗಿ ನಾವೆಲ್ಲ ದುಡಿಬೇಕಾಗಿದೆ ಎಷ್ಟೋ ಸಾರಿ ಆಳುವ ವರ್ಗಗಳು ಪತ್ರಿಕೆಗಳ ವಿರುದ್ಧವಾಗಿರುತ್ತವೆ ಅಂಥ ಸಂದರ್ಭದಿಂದ ನಾವು ಸಂರಕ್ಷಿತರಾಗಬೇಕು ಅಂತಂದರೆ ನಮ್ಮ ಹಕ್ಕುಗಳನ್ನು ಸ್ಥಾಪನೆ ಮಾಡಬೇಕು ಅದಕ್ಕಾಗಿ ನಾವು ಈ ವಿಶ್ವ ಸ್ವಾತ ಪತ್ರಿಕಾ ಸ್ವಾತಂತ್ರ್ಯ ದಿನಾಚರಣೆ ಅನ್ನೋದನ್ನು ಮಾಡಬೇಕು ಅಂತೇಳಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶಿಫಾರಸನ್ನು ಮಾಡಿದಾಗ ಸಂಯುಕ್ತ ರಾಷ್ಟ್ರಗಳ ಸಾಮಾನ್ಯ ಸಭೆ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಳುತ್ತೆ ಮೊಟ್ಟ ಮೊದಲ ಪತ್ರಿಕಾ ಸ್ವಾತಂತ್ರ್ಯ ದಿನಾಚರಣೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಾಗುತ್ತೆ ಆದರೆ ಅದನ್ನು ವಿಶ್ವ ಪತ್ರಿಕಾ ದಿನಾಚರಣೆ ಅಂತಲೂ ಆಮೇಲೆ ಕರೆಯೋಕ್ಕೆ ಶುರುವಾಗ್ತಾರೆ ಅದರ ಇದು ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ದಿನ ಇದು ಇವತ್ತು ಪತ್ರಿಕೆಗಳಿದಾವಲ್ಲ ಸಾವಿರದ ಆರುನೂರ ಹದಿನೈದರಲ್ಲಿ ಜರ್ಮನಿಯಲ್ಲಿ ಮೊಟ್ಟ ಮೊದಲ ಪತ್ರಿಕೆ ಆರಂಭವಾದದ್ದು ಅಂದರೆ ಕರ್ನಾಟಕದಲ್ಲಿ ಸಾವಿರದ ಎಂಟುನೂರ ನಲವತ್ತ್ಮೂರರಲ್ಲಿ ಮಂಗಳೂರು ಸಮಾಚಾರ ಅನ್ನುವಂಥ ಪತ್ರಿಕೆಯೇ ಮೊಟ್ಟ ಮೊದಲ ಕನ್ನಡ ಪತ್ರಿಕೆ ಅಲ್ಲಿಂದ ಇಲ್ಲಿಯವರೆಗೆ ನೀವು ನೋಡಿದರೆ ಕನ್ನಡದ ಪತ್ರಿಕಾ ಪ್ರಪಂಚ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ ನಿಮಗೆಲ್ಲ ಗೊತ್ತಿದೆ ಮತ್ತು ಅದನ್ನು ಹೆಚ್ಚು ವಿವರಿಸಬೇಕಾಗಿಲ್ಲ ಆದರೆ ನಮ್ಮಲ್ಲಿ ಇವತ್ತು ದಿನಪತ್ರಿಕೆಗಳಿವೆ ವಾರಪತ್ರಿಕೆ ಇವೆ ಪಾಕ್ಷಿಕ ಪತ್ರಿಕೆಗಳಿವೆ ಮಾಸಪತ್ರಿಕೆಗಳಿವೆ ಇದರ ಜೊತೆಗೆ ಕಿರುಪತ್ರಿಕೆಗಳಿವೆ ವಿಶೇಷವಾಗಿ ನಿಯತಕಾಲಿಕಗಳು ಗಂಭೀರವಾದಂಥ ವಿಚಾರಗಳನ್ನು ಚರ್ಚೆ ಮಾಡ್ತಾ ಸಾಹಿತ್ಯ ಕುರಿತಂತಹ ಲೇಖನಗಳು ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ವಿಮರ್ಶಾ ಲೇಖನಗಳನ್ನು ಪ್ರಕಟಿಸ್ತಾ ಇರುವಂಥ ನಿಯತಕಾಲಿಕಗಳು ಅಥವಾ ಕಿರುಪತ್ರಿಕೆಗಳು ನಮ್ಮಲ್ಲಿವೆ ಹೀಗಾಗಿ ಪತ್ರಿಕೆ ಅನ್ನೋದು ಬೇರೆ ಬೇರೆ ಪ್ರಕಾರಗಳಲ್ಲಿ ಬಹಳ ದೊಡ್ಡದಾಗಿ ಬೆಳೆದು ಬಂದಿರುವಂಥ ಒಂದು ಸನ್ನಿವೇಶದ ಒಳಗಡೆ ನಾವಿದ್ದೇವೆ ಇವತ್ತು ಪತ್ರಿಕೆಗಳಲ್ಲಿ ಧಾರಾವಾಹಿಗಳು ಬರುತ್ತವಲ್ಲ ಅದು ಕನ್ ಕರ್ನಾಟಕದಲ್ಲಿ ಆರಂಭ ಆಗಿದ್ದು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಧಾರಾವಾಹಿಗಳು ಪ್ರಾರಂಭ ಆಗಿದ್ದು ಬಿ ವೆಂಕಟಾಚಾರ್ಯರು ಅಂತ ನೀವು ಅವರ ಹೆಸರನ್ನು ಕೇಳಿದ್ದಿರಬಹುದು ಬಂಗಾಳಿ ಕಾದಂಬರಿಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿದಂಥವ್ರು ಅವರ ಅನುವಾದಿತ ಕಾದಂಬರಿಗಳನ್ನು ಅವಕಾಶ ತೋಷಿಣಿ ಅನ್ನುವಂಥ ಒಂದು ಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಶುರು ಮಾಡ್ತಾರೆ ಅದು ಈಗ ವಾರ ಪತ್ರಿಕೆಗಳಲ್ಲಿ ಧಾರಾವಾಹಿಯಾಗಿ ನಮ್ಮ ಕಾದಂಬರಿಗಳು ಬರುತ್ತವೆ ಟಿ ವಿಗಳಲ್ಲಿ ಬರೋ ಧಾರಾವಾಹಿಗಳ ಅದು ಬೇರೆ ರೀತಿ ಅದನ್ನು ನೀವು ನೋಡಿರ್ತೀರಿ ಹೀಗೆ ಬೆಳೆದು ಬಂದಿರುವಂಥ ಪತ್ರಿಕೆ ಇದೆಯಲ್ಲ ಎಲ್ಲ ಮಾದರಿಯ ಪತ್ರಿಕೆಗಳು ಆರಂಭದಲ್ಲಿ ಸಾಹಿತ್ಯಾದಿ ಕಲೆಗಳಿಗೆ ಒಂದು ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದಂಥ ಒಂದು ಕಾಲ ಇತ್ತು ಆದರೆ ಬರ್ತಾ ಬರ್ತಾ ಏನಾಯಿತು ಪತ್ರಿಕಾ ಮಾಧ್ಯಮ ಒಂದೇ ಅಲ್ಲ ಅನೇಕ ಮಾಧ್ಯಮಗಳು ಉಟ್ಕೊಂಡು ಈಗ ರೇಡಿಯೋ ಮಾಧ್ಯಮ ಬಂತು ಟಿ ವಿ ಮಾಧ್ಯಮ ಬಂತು ಸಿನಿಮಾ ಮಾಧ್ಯಮ ಬಂತು ಅದರ ಜೊತೆಗೆ ಮ ಪತ್ರಿಕೆ ಬರೋಕ್ಕೆ ಮುಂಚೆಯಿಂದಲೂ ರಂಗಭೂಮಿ ಇರೋದನ್ನು ನಾವು ನೋಡ್ತೇವೆ ಈಗ ಅನೇಕ ಮಾಧ್ಯಮಗಳ ನಡುವೆ ಪತ್ರಿಕೆಯವಳು ಹೇಗೆ ಅನ್ನುವಂಥ ಪ್ರಶ್ನೆಗಳು ಬಂದವು ಯಾಕೆಂದರೆ ಮಾಧ್ಯಮಗಳ ನಡುವೆಯೇ ಒಂದು ಸ್ಪರ್ಧೆ ಇದೆ ಇವತ್ತು ಟಿ ವಿ ಬಂದಾಗ ರಂಗಭೂಮಿಗೆ ಧಕ್ಕೆ ಆಗ್ಬೋದು ಅಂತ ಅಂದ್ಕೊಂಡ್ರು ಡಿಜಿಟಲ್ ಮೀಡಿಯಾ ಬಂದಿದೆ ಪತ್ರಿಕೆಗಳಿಗೆ ಧಕ್ಕೆ ಆಗ್ಬೋದು ಅಂತ ಅಂದ್ಕೊಂಡ್ರು ಸಿನಿಮಾ ಬಂದಾಗಲೂ ರಂಗಭೂಮಿಗೆ ಧಕ್ಕೆ ಆಗ್ಬೋದು ಅಂದ್ಕೊಂಡು ಆದರೆ ಮಾಧ್ಯಮಗಳ ನಡುವಿನ ಈ ಸ್ಪರ್ಧೆ ಇದೆಯಲ್ಲ ಅದನ್ನು ಸವಾಲಾಗಿ ಸ್ವೀಕರಿಸಿದಂತಹ ವಿವಿಧ ಮಾಧ್ಯಮಗಳು ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಂಡೇ ಇದೆ ಅದರಲ್ಲಿ ಪತ್ರಿಕೆಗಳು ಒಂದು ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಂಡು ಬಂದಿರೋದು ಈಗ ನೋಡಿ ನಮ್ಮಲ್ಲಿ ರೇಡಿಯೋ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಬಂತು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಸಿನಿಮಾ ಬಂತು ಎಲೆಕ್ಟ್ರಾನಿಕ್ ಟಿ ವಿ ಇದೆಯಲ್ಲ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಬಂತು ಈ ದೃಶ್ಯ ಮಾಧ್ಯಮಗಳ ಪರಿಣಾಮ ಇದೆಯಲ್ಲ ಅದನ್ನು ಕುರಿತು ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಈ ದೃಶ್ಯ ಮಾಧ್ಯಮ ವಿಶೇಷವಾಗಿ ದೂರದರ್ಶನ ಬಂದಾಗ ಅದನ್ನು ಅನೇಕರು ಒಬ್ಬ ಲೂಯಿಸ್ ಮರ್ಲಿನ್ ಅಂತಕ್ಕಂಥ ಒಬ್ಬ ಚಿಂತಕ ಹೇಳ್ತಾನೆ ಶಾಸಕಾಂಗ ನ್ಯಾಯಾಂಗ ಕಾರ್ಯಾಂಗದ ಜೊತೆಗೆ ಯಾವುದೇ ಕ್ರಾಂತಿ ಇಲ್ಲದೆ ಸಂವಿಧಾನಾತ್ಮಕ ಬದಲಾವಣೆ ಇಲ್ಲದೆ ಬಂದಂತಹ ಒಂದು ರಾಜಕೀಯ ಶಕ್ತಿ ಅಂದರೆ ದೂರದರ್ಶನ ಅಂತ ಇವತ್ತು ನಿಮಗೆ ಗೊತ್ತಾಗ್ತಿರ್ಬೋದು ದೂರದರ್ಶನ ಅಂದರೆ ನಾನು ಕೇವಲ ಸರ್ಕಾರ ದೂರದರ್ಶನ ಹೇಳ್ತಾ ಇಲ್ಲ ಟಿ ವಿ ವಾಹನ ವಾಹನಗಳಿದಾವಲ್ಲ ಅವೇ ಒಂದು ರಾಜಕೀಯ ಶಕ್ತಿ ಅಂತ ಹೇಳ್ತಾನೆ ಮರಳಿನಂತಕ್ಕಂಥ ಒಬ್ಬ ಚಿಂತಕ ಎಷ್ಟರ ಮಟ್ಟಿಗೆ ಅವ್ರ ಪ್ರಭಾವ ಬೀರ್ತಾ ಇದ್ದವು ಅಂದರೆ ಪತ್ರಿಕೆಯನ್ನ ಮೀರಿ ಪ್ರಭಾವ ಬೀರ್ತಾ ಇತ್ತು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅಮೇರಿಕಾದ ಅಧ್ಯಕ್ಷೀಯ ಚುನಾವಣೆ ನಡೆಯುತ್ತೆ ಆಗ ಸ್ಪರ್ಧೆ ಮಾಡಿದಂಥವರು ಕೆನಡಿ ಮತ್ತು ನಿಕ್ಸನ್ ಅವರು ಒಂದು ಸಮೀಕ್ಷೆ ಮಾಡ್ತಾರೆ ಆ ಸಮೀಕ್ಷೆ ಮಾಡಿದಾಗ ಕೆನಡಿಯವರಿಗೆ ಶೇಕಡ ಮೂವತ್ತೊಂಬತ್ತು ಜನ ಪರವಾಗಿರ್ತಾರೆ ನಿಕ್ಸನ್ ಅವರಿಗೆ ಶೇಕಡ ಮೂವತ್ತ್ಮೂರು ಜನ ಪರವಾಗಿರ್ತಾರೆ ಆದರೆ ಒಂದು ದೂರದರ್ಶನ ಅಮೇರಿಕಾದ ಒಂದು ಟಿ ವಿ ವಾಹಿನಿಯಲ್ಲಿ ಇಬ್ಬರಿಗೂ ಒಂದೇ ರೀತಿಯ ಪ್ರಶ್ನೆಗಳನ್ನು ಕೇಳಿ ಒಂದು ಸಂದರ್ಶನವನ್ನು ಮಾಡ್ತಾರೆ ಆ ಸಂದರ್ಶನವನ್ನು ಮಾಡಿದ ನಂತರದಲ್ಲಿ ಒಂದು ಸಮೀಕ್ಷೆ ಮಾಡಿದಾಗ ಏನಾಗುತ್ತೆ ಅಂದರೆ ಅವರಿಗೆ ಮೂವತ್ತೊಂಬತ್ತಿದ್ದಂತಹ ಶೇಕಡ ಮೂವತ್ತೊಂಬತ್ತು ಕೆನಡಿ ಪರವಾಗಿದ್ದಂತಹ ಜನ ಶೇಕಡ ಐವತ್ತಾರಷ್ಟು ಆಗ್ತಾರೆ ನಿಕ್ಸನ್ ಪರವಾಗಿದ್ದ ಮೂವತ್ತ್ಮೂರು ಜನ ಮೂವತ್ತೆರಡು ಆಗ್ತಾರೆ ತಟಸ್ಥವಾಗಿ ಶೇಕಡ ಇಪ್ಪತ್ತ್ಮೂರು ಜನ ಇರ್ತಾರೆ ಅವರು ಏಳು ಪರ್ಸೆಂಟ್ ಆಗ್ತಾರೆ ಅಂದರೆ ತಟಸ್ಥವಾಗಿದ್ದಂತಹ ಬಹಳಷ್ಟು ಜನ ಕೆನಡಿ ಪರವಾಗಿರ್ತಾರೆ ಎಲೆಕ್ಷನ್ನಲ್ಲೂ ಇರ್ತಾರೆ ಅಂದರೆ ಈ ಮಾತನ್ನು ನಾನು ಹೇಗೆ ಹೇಳ್ತಿದ್ದೀನಿ ಅಂದರೆ ಪತ್ರಿಕೆಗಳೇ ಸರ್ವಸ್ವ ಅಂದ್ಕೊಂಡಿದ್ದಂಥವ್ರು ನಾವು ನಮ್ಮ ಹಳ್ಳಿಗಳಿಗೆ ಒಂದು ಪತ್ರಿಕೆ ಬರೋದನ್ನು ನಾವು ಕಾಯ್ತಾ ಕೂತಿರ್ತಿದ್ವಿ ಬಂದರೆ ಸಾಕಪ್ಪ ಓದ್ಬಿಡೋಣ ಅಂತ ಎಲ್ಲೋ ಬಸ್ಗಳಲ್ಲಿ ಪತ್ರಿಕೆ ಬರ್ತಾ ಇದ್ವು ಹಳ್ಳಿಗಳಿಗೆ ತಲುಪಬೇಕಾದ್ರೆ ಇವತ್ತಾದರೆ ಬೆಳಗ್ಗೆ ಆರು ಗಂಟೆಗೆ ಪತ್ರಿಕೆ ನೋಡ್ಬೋದು ಅಲ್ಲಿ ಹತ್ತು ಗಂಟೆ ಹನ್ನೊಂದು ಗಂಟೆ ಹೀಗೆಲ್ಲ ನೋಡ್ತಾ ಇದ್ವಿ ಆದರೆ ದೃಶ್ಯ ಮಾಧ್ಯಮ ಬಂದಾಗ ಇರ್ತಕ್ಕಂಥ ಸವಾಲುಗಳೇನು ಟಿ ವಿ ವಾಹಿನಿಗಳು ವಿಶೇಷವಾಗಿ ನಿರ್ವಹಿಸ್ತಿರುವಂಥ ಕೆಲಸ ಏನು ಈ ಪ್ರಶ್ನೆಗಳು ಸಹ ಇವತ್ತು ಬಹಳ ಮುಖ್ಯ ನನಗೆ ಅಂತ ಅನ್ನಿಸ್ತಾ ಇದೆ ಅಂದರೆ ಮಾಧ್ಯಮಗಳು ಒಂದು ರಾಜಕೀಯ ಶಕ್ತಿಯಾಗಿ ಬೆಳೀತಿರೋ ಈ ಸಂದರ್ಭದ ಒಳಗಡೆ ವಿಶ್ವಾಸಾರ್ಹತೆ ಬಹಳ ಮುಖ್ಯ ಈಗ ಸಾಮಾನ್ಯವಾಗಿ ಏನು ಮಾಡ್ತೇವೆ ನಾವು ಈಗ ಪತ್ರಿಕಾ ಸ್ವಾತಂತ್ರ್ಯ ದಿನ ಇವ ಇವತ್ತಲ್ಲ ಅದು ಮೇ ಮೂರನೇ ತಾರೀಕು ವಾಸ್ತವಾಗಿರೋದು ಪ್ರತಿ ವರ್ಷ ಮೇ ಮೂರನೇ ತಾರೀಕು ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನವನ್ನು ಆಚರಿಸ್ತಕ್ಕಂಥದ್ದು ನಾವು ಕನ್ನಡ ರಾಜ್ಯೋತ್ಸವ ಆಚರಿಸ್ತೀವೋ ಹಾಗೆ ಈ ಥರ ದಿನಾಚರಣೆಗಳು ಯಾವಾಗ ಬೇಕಾದರೂ ಆಚರಿಸೋ ರೀತಿಯಲ್ಲಿ ಆಗಿವೆ ಅದು ಬೇರೆ ವಿಷಯ ಮಾಧ್ಯಮದ ಸ್ವಾತಂತ್ರ್ಯ ಬಹಳ ಮುಖ್ಯ ನಿಜ ಅದು ಯಾಕೆ ಅಂತಂದರೆ ಎಷ್ಟೋ ಸಾರಿ ಮಾಧ್ಯಮದ ಹಕ್ಕುಗಳನ್ನು ಸ್ವಾತಂತ್ರ್ಯವನ್ನ ಅದಕ್ಕೆ ಧಕ್ಕೆ ತರತಕ್ಕಂತಹ ಆಳುವ ಶಕ್ತಿಗಳು ನಮ್ಮಲ್ಲಿ ಆದರೆ ಅದೊಂದೇ ಮುಖ್ಯನ ಅಂತಂದರೆ ಇವತ್ತು ನಮ್ಗನ್ಸೋಕ್ಕೆ ಶುರುವಾಗಿದೆ ಮಾಧ್ಯಮಗಳ ವಿಶ್ವಾಸಾರ್ಹತೆಯು ಅಷ್ಟೇ ಮುಖ್ಯ ಅಂತ ಅವುಗಳ ವಿಶ್ವಾಸಾರ್ಹತೆ ಅನ್ನೋದು ಬಹಳ ಮುಖ್ಯ ಮಾಧ್ಯಮಗಳಿಗೆ ಎಷ್ಟು ಮಟ್ಟಿಗೆ ವಿಶ್ವಾಸಾರ್ಹತೆಯನ್ನು ಉಳಿಸಿಕೊಂಡಿರುತ್ತವೆ ಅನ್ನುವಂಥ ಪ್ರಶ್ನೆಗಳನ್ನು ಸಹ ನಾವು ಇವತ್ತು ಕೇಳ್ಕೊಳ್ಬೇಕಾಗಿದೆ ಅಂತ ಅನ್ನಿಸ್ತಿದೆ ಒಬ್ಬ ಕುಕಾರ್ಕಿನ್ ಅಂತಕ್ಕಂಥ ಒಬ್ಬ ಚಿಂತಕ ಒಂದು ಮಾತನೇ ಹೇಳ್ತಾನೆ ಜನಪ್ರಿಯ ಪತ್ರಿಕೆಗಳು ಟಿ ವಿ ವಾಹನಗಳು ಸಿನಿಮಾಗಳು ಇತ್ಯಾದಿಗಳು ಏನೇನಿವೆ ಈ ಜನಪ್ರಿಯವಾಗಿರ್ತಕ್ಕಂತಹ ಮಾಧ್ಯಮಗಳು ಯಾವಿವೆ ಅವೆಲ್ಲವೂ ಸಹ ವ್ಯಾಪಾರಿ ಕಾರ್ಯನೀತಿಗಳಿಗಾಗಿ ದುಡಿತಾ ಇವೆ ಈ ಕಾರ್ಯನೀತಿಯ ಮೂಲ ಕೇಂದ್ರ ಯಾವುದು ಅಂದರೆ ಉದ್ದಿಮೆ ಮತ್ತು ಲಾಭ ಅಂತ ಇವತ್ತು ಉದ್ದಿಮೆ ಮತ್ತು ಲಾಭ ಎಲ್ಲಿ ಎಲ್ಲಿ ಬಂಡವಾಳ ತೊಡಗುತ್ತೋ ಅದು ಸಹಜವಾಗಿಯೇ ಒಂದು ಉದ್ದಿಮೆ ಆಗುತ್ತೆ ಅವರಿಗೆ ಲಾಭ ಅನ್ನೋದು ಬಹಳ ಮುಖ್ಯ ಆಗತ್ತೆ ಇಲ್ಲ ಅಂತ ಹೇಳಲ್ಲ ನಾನು ಆದರೆ ಆ ಕಾರಣಕ್ಕಾದಂಥ ಬದಲಾವಣೆಗಳೇನು ಸಾಹಿತ್ಯದ ಅನೇಕ ಕತೆ ಕಾದಂಬರಿಗಳನ್ನು ಅಥವಾ ಕವಿತೆಗಳನ್ನು ಪ್ರಕಟಿಸ್ತಾ ಇದ್ದಂತಹ ಪತ್ರಿಕೆಗಳೇ ಇವತ್ತು ಕತೆ ಕವಿತೆಗಳನ್ನು ಪ್ರಕಟಿಸೋದನ್ನು ನಿಲ್ಲಿಸಿವೆ ಅಥವಾ ಕಡಿಮೆ ಮಾಡಿವೆ ಸಾಹಿತ್ಯಾದಿ ಕಲೆಗಳಿಗಿರತಕ್ಕಂಥ ಅವಕಾಶನೇ ಪತ್ರಿಕೆಗಳಿಗೆ ಕಡಿಮೆ ಆಡೋ ಸ್ಥಿತಿಲಿ ಬಂದಿದ್ದೇವೆ ವಾಣಿಜ್ಯ ಪುರವಣಿಗಳು ಬರುತ್ತವೆ ಪ್ರಾಪರ್ಟಿಗೆ ಸಂಬಂಧಪಟ್ಟಂಥ ಪುರವಣಿಗೆ ಬರುತ್ತವೆ ಸಿನಿಮಾ ಪುರವಣಿಗಳು ಬರೋಕ್ಕೆ ಶುರುವಾದವು ಅಂದರೆ ಮಾರಾಟ ಮಾಡೋದು ಎಷ್ಟು ಮುಖ್ಯನೋ ಆ ಉದ್ಯಮದಲ್ಲಿ ಲಾಭ ಬರೋದು ಯಾವುದು ಅಂತ ನೋಡಿ ಅದರ ಪ್ರಕಾರವಾಗಿ ಹೋಗ್ತಾ ಇರುತ್ತೆ ಸಮಾಜದಲ್ಲಿ ಬರೀ ಲಾಭ ಒಂದೇ ಮುಖ್ಯ ಆದರೆ ನಮ್ಮ ಅಭಿರುಚಿ ಬೆಳೆಯೋದು ಯಾವಾಗ ಸಾಹಿತ್ಯಾದಿ ಕಲೆಗಳಿಗೆ ಒಂದು ಅವಕಾಶ ಇಲ್ಲದೆ ಹೋದರೆ ಆಗ ಏನಾಗ್ಬೋದು ನಮ್ಮ ಮನಸ್ಸು ವಿಕಾಸ ಆಗೋದು ಯಾವಾಗ ಇಂಥ ಪ್ರಶ್ನೆಗಳನ್ನು ಒಂದು ಕಡೆ ಕೇಳ್ಕೊಳ್ಬೇಕಾಗಿದೆ ಆದರೆ ಇಷ್ಟೆಲ್ಲದರ ನಡುವೆ ಹೇಳೋದಾದರೆ ಬೇರೆ ದೃಶ್ಯ ಮಾಧ್ಯಮಗಳಿಗೆ ಹೋಲಿಸಿದಾಗ ಅಂದರೆ ಬೇರೆ ಸುದ್ದಿ ಮಾಧ್ಯಮಗಳು ದೃಶ್ಯ ಮಾಧ್ಯಮ ಅಂದಾಗ ಬರೀ ಸಿನಿಮಾ ಹೋಲಿಸ್ತಾ ಇಲ್ಲ ನಾನು ಸುದ್ದಿ ಮಾಧ್ಯಮಗಳು ಸುದ್ದಿ ದೃಶ್ಯ ಮಾಧ್ಯಮಗಳು ಹೋಲಿಸಿದಾಗ ವಿಶ್ವಾಸಾರ್ಹತೆಯನ್ನು ಒಂದಷ್ಟು ಉಳಿಸ್ಕೊಂಡಿರೋದು ಇವತ್ತು ಪತ್ರಿಕೆಗಳೇನೇನೇನು ಅವುಗಳಲ್ಲಿ ಒಂದಷ್ಟು ವಿಶ್ವಾಸಾರ್ಹತೆ ಉಳ್ಕೊಂಡಿದೆ ಇನ್ನು ಅಂತ ಅಂದ್ಕೊಂಡಿದ್ದೇನೆ ಆದರೆ ಅದರ ಆಚೆಗೆ ನೋಡಿ ಏನಾಗಿದೆ ಪತ್ರಿಕೆಗಳು ಏನು ಸಾಮಾನ್ಯವಾಗಿ ಯಾರು ಆಳ್ತಾ ಇರ್ತಾರೆ ಆಳುವ ಸರ್ಕಾರಗಳಿರಬಹುದು ರಾಜಕೀಯ ಪಕ್ಷಗಳಿರಬಹುದು ಇವರುಗಳಿಗೆಲ್ಲ ಮುಖ್ಯವಾಗಿ ವಿಮರ್ಶಕರು ಕೆಲಸ ಮಾಡಬೇಕು ಅವು ಮಾಧ್ಯಮಗಳು ನಾವು ಅಷ್ಟೇನೆ ಸಾಂಸ್ಕೃತಿಕ ಕ್ಷೇತ್ರದವರು ವಿಮರ್ಶೆ ಕೆಲಸ ಮಾಡಬೇಕು ಆದರೆ ಮಾಧ್ಯಮಗಳು ಒಂದು ಕಾಲದಲ್ಲಿ ಆ ವಿಮರ್ಶೆ ಕೆಲಸ ಮಾಡ್ತಾಯಿದ್ರು ಮಾಧ್ಯಮಗಳು ಅಂದಾಗ ಆಳುವ ವರ್ಗಕ್ಕೆ ಅದರದೇ ಆದಂಥ ಒಂದು ನೈತಿಕ ಆತಂಕ ಇತ್ತು ಆದರೆ ಇತ್ತೀಚಿನ ದಿನಗಳಲ್ಲಿ ವಿಶೇಷವಾಗಿ ಬಹುಪಾಲು ಟಿ ವಿ ವಾಹನಿಗಳು ಬಹುಪಾಲು ಅಂತ ಸೇರಿಸ್ತಿದ್ದೇನೆ ಅದಕ್ಕೆ ಅಪವಾದಗಳು ಇರಬಹುದು ಬಹುಪಾಲು ಟಿ ವಿ ವಾಹನ ವಾಹಿನಿಗಳು ಆಳುವ ವರ್ಗದ ವಕ್ತಾರರ ರೀತಿಯಲ್ಲಿ ವರ್ತಿಸ್ತಾ ಇವೆ ಇದು ಆತಂಕಕಾರಿಯಾದದ್ದು ಯಾವತ್ತು ಆಳುವ ವರ್ಗದ ಒಂದು ಪಕ್ಷದ ವಕ್ತಾರರಾಗ್ಬಿಟ್ರೆ ಮಾಧ್ಯಮಗಳು ಜನಗಳಿಗೆ ನಾವು ಸರಿಯಾದ ಸುದ್ದಿಯನ್ನು ಕೊಡೋದಿಲ್ಲ ಹಾಗೇನೇ ಪತ್ರಿಕೆಗಳಲ್ಲಿ ಯಾರಿಗೆ ಹೆಚ್ಚು ಸುದ್ದಿ ಆಗ್ತಾರೆ ಹೆಚ್ಚು ಹೆಚ್ಚಾಗ್ತಾರೆ ಯಾರು ಕಡಿಮೆ ಆಗ್ತಾರೆ ಅಂತ ನೋಡಿಕೊಂಡಾಗ ಸಹ ಈ ಪತ್ರಿಕೆಯ ಬಣ್ಣ ಏನು ಅಂತ ಗೊತ್ತಾಗಕ್ಕೆ ಶುರುವಾಗುತ್ತೆ ಇಂಥ ಸ್ಥಿತಿಯನ್ನು ನಮ್ಮ ನಿಜವಾದ ಸುದ್ದಿ ಮಾಧ್ಯಮಗಳಿದಾವಲ್ಲ ಇವು ತಲುಪಬಾರದು ಸುದ್ದಿ ಮಾಧ್ಯಮಗಳ ವಿಶ್ವಾಸಾರ್ಹತೆ ಬಹಳ ಮುಖ್ಯವಾದ್ದು ಆಮೇಲೆ ಯಾವುದೇ ಸಂದರ್ಭದಲ್ಲಿ ಅವು ವಿಮರ್ಶೆಯ ಕೆಲಸ ಮಾಡಬೇಕು ವಿಶ್ಲೇಷಣೆ ಕೆಲಸ ಮಾಡಬೇಕು ಜನಗಳಿಗೆ ಒಂದಷ್ಟು ವಿವೇಕವನ್ನು ಕೊಡಬೇಕು ಆಳುವ ಸರ್ಕಾರಗಳಿಗೆ ಜನರ ಸಮಸ್ಯೆಗಳನ್ನು ಮುಟ್ಟಿಸಬೇಕು ಮತ್ತು ಆಳುವ ಸರ್ಕಾರ ಈ ಮಾಧ್ಯಮಗಳನ್ನು ಕಂಡ್ರೆ ಒಂದು ನೈತಿಕ ಆತಂಕವನ್ನು ಭಯವನ್ನು ಅನುಭವಿಸುವಂಥ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು ಬೆದರಿಸೋದಲ್ಲ ನಾನು ಹೇಳ್ತಿರೋದು ಬೆದರಿಸೋದು ಬ್ಲ್ಯಾಕ್ ಮೇಲ್ ಆಗುತ್ತೆ ಅಲ್ಲ ನಾನು ಹೇಳ್ತಿರೋದು ಆ ಒಂದು ನೈತಿಕ ಸ್ಥೈರ್ಯ ನೈತಿಕ ವಿಶ್ವಾಸಾರ್ಹತೆ ಮಾಧ್ಯಮಗಳಿದ್ದರೆ ಸರ್ಕಾರಗಳು ತನಗೆ ತಾನೇ ಆತಂಕಕ್ಕೆ ಒಳಗಾಗುತ್ತೆ ಆದರೆ ಇತ್ತೀಚಿನ ವರ್ಷಗಳಲ್ಲಾಗಿರುವ ಬದಲಾವಣೆ ಅಂದರೆ ಬಹುಪಾಲು ಮಾಧ್ಯಮಗಳು ನಾನು ಮತ್ತೆ ಬಹುಪಾಲು ಅಂತ ಹೇಳ್ತಿದ್ದೇನೆ ಯಾಕೆಂದರೆ ಒಂದಷ್ಟು ರಿಯಾಯಿತಿ ಅಪವಾದಗಳಿರುತ್ತವೆ ಅವಮಾನ ಮಾಡೋದಕ್ಕೆ ನನಗಿಷ್ಟ ಇಲ್ಲ ಬಹುಪಾಲು ಮಾಧ್ಯಮಗಳು ಆಳುವ ಪಕ್ಷದ ಅಥವಾ ಆಳುವ ಸರ್ಕಾರದ ವಕ್ತಾರ ರೀತಿಯಲ್ಲಿ ವರ್ತಿಸ್ತಾ ಇವೆ ಇದು ನಿಜವಾಗಿ ಸಮಾಜಕ್ಕೆ ಆತಂಕಕಾರಿಯಾದ್ದು ಅಂತ ನಾನು ಭಾವಿಸ್ಕೊಂಡಿದೆ ಹಾಗಾಗಿ ನಾವು ಪತ್ರಿಕಾ ಸ್ವಾತಂತ್ರ್ಯದ ಪರವಾಗಿಯೇ ಸದಾ ಇರಬೇಕು ಪತ್ರಿಕಾ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಪತ್ರಿಕೆಗಳ ಹಕ್ಕನ್ನು ಎತ್ತಿಡಿಬೇಕು ಅದರ ಜೊತೆಗೆ ನಿಮ್ಮ ವಿಶ್ವಾಸಾರ್ಹತೆಯನ್ನು ಕಾಪಾಡಿಕೊಳ್ಳಿ ಎನ್ನುವ ಕಿವಿಮಾತನ್ನು ಹೇಳಬೇಕು ಅಂದರೆ ಮಾಧ್ಯಮಕ್ಕೆ ಸ್ವಾತಂತ್ರ್ಯವೂ ಬಹಳ ಮುಖ್ಯ ಹಕ್ಕು ಬಹಳ ಮುಖ್ಯ ಅದರ ಜೊತೆಗೆ ವಿಶ್ವಾಸಾರ್ಹತೆಯು ಬಹಳ ಮುಖ್ಯ ಅನ್ನುವಂಥ ಮಾತನ್ನ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಅಂತ ರೀತಿ ನಾನು ಕೆಲವು ಮಾತುಗಳನ್ನು ಧನ್ಯವಾದಗಳು ಮೇಷ್ಟ್ರೆ ಪ್ರೀತಿಪೂರ್ವಕವಾದಂತಹ ಗೌರವ ಸಮರ್ಪಣೆಯನ್ನು ಮಾಡಲಿದ್ದಾರೆ ಜೊತೆಯಲ್ಲಿ ಪತ್ರಿಕೆಯ ಸಂಪಾದಕರಾದಂತಹ ಸುರೇಶ್ ಕೆ ಸಿ ಮತ್ತು ಪದಾಧಿಕಾರಿಗಳು